ಕನ್ನಡಿಗರ ತೆರಿಗೆ ಹಣ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಆಹಾರವಾಗಿದೆ. ಪೈಸಾ ಗೀಸಾ ದಿಯಾ ಹೈ ಕ್ಯಾ ಬಾರ್ಡರ್ ಪೇ?
हाँ, बटर में पैसा दस हजार।
ಕಿತ್ನಾ ದಿಯಾ? ದಸ್ ಹಜಾರ್ ದಿಯಾ. ಆಪ್ ಬಾಂಗ್ಲಾ ಸೆ ಕೈಸಾ ಆಯಾ?
ट्रेन में आया,
ಯಾವ ರೀತಿ ಹೇಳ್ಕೊಡ್ಲಾಗಿದೆ ಇಲ್ಲಿ ಬಾಂಗ್ಲಾ ಪ್ರಜೆಗಳಿಗೆ ಈಗಾಗ್ಲೇ ಅಂತ ಅಂದ್ರೆ, ನಾವ್ ಇಲ್ಲಿಗೆ ಬಂದ ತಕ್ಷಣ ಸುಸ್ತಾದರಂಗ್ ಬಿದೋಗಿ ಅಳುವ ನಾಟಕ ಮಾಡಿ, ಕೂಗಾಡ್ಲಿಕ್ಕೆ ಶುರು ಮಾಡಿ, ಅರ್ಚಾಡ್ಲಿಕ್ಕೆ ಶುರು ಮಾಡಿ.
ಅವ್ರಿಗೇನೋ ಬಾಡಿಗೆ ಬೇಕಷ್ಟೇ, ಕಂಪ್ಲೇಂಟ್ ಕೊಡ್ರಿ ನನ್ನ ಮ್ಯಾಗೆ ಅಂತೇಳಿ ಲ್ಯಾಂಡ್ ಓನರೇ ಹೇಳ್ದ.
ನಾವು ಮಾತಾಡಿದ್ರು ಪೊಲೀಸವ್ರು ಬರ್ತಾರೆ, ನಮ್ಮನ್ನ ಎದುರಿಸ್ತಾರೆ.
ನೋಡಿ, ಅವರಿಗೆ ಕರೆಂಟ್ ಕೊಡ್ಲಾಗಿದೆ ಕಂಬದಿಂದ, ಇಲ್ಲೇ ಗ್ಯಾಸ್ ಗೋಡನ್ ಕೆಲಸ ಆಗುತ್ತೆ, ಪಕ್ಕದಲ್ಲೇ ಬೆಂಕಿ ಹಾಕೊಳ್ಳಾಗಿದೆ. ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಅಲ್ಲಿರೋದಕ್ಕೆ ನೆಲೆ ಕೊಟ್ಟು ಅವರನ್ನ ಇಡೀ ಬೆಂಗಳೂರಿನಲ್ಲಿ ಕಸ ಹಾಕೋ ಬರಕ್ ಕಳಿಸ್ತಾರೆ. ಸ್ನೇಹಿತರೆ ನಮಸ್ತೆ, ನಾನು ಇವತ್ತು ಕೆಂಪಾಪುರ ದಿಣ್ಣೆ ಏನಿದೆ, ಕೆಂಪಾಪುರ ದಿಣ್ಣೆ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿದ್ದೀನಿ. ಬೆಂಗಳೂರು ಬಾಂಗ್ಲಾದೇಶಿಗರ ಅಕ್ರಮ ಬಾಂಗ್ಲಾ ವಲಸಿಗರ ಬಹಳ ದೊಡ್ಡ ಕೇಂದ್ರವಾಗಿದೆ. ಸ್ನೇಹಿತರೆ, ನಾನು ಇದಕ್ಕೆ ಬೇಕಾದ ಎಲ್ಲ ಡೀಟೇಲ್ಸ್ ನ ಕೊಡ್ತೀನಿ. ಸ್ನೇಹಿತರೆ, ಈ ಶೆಡ್ ಎಲ್ಲ ಏನ್ ಕಾಣಿಸ್ತಿದ್ದಾವೆ, ಇವರೆಲ್ಲ ಮನೆ ಅಕ್ರಮವಾಗಿ ಕಟ್ಕೊಟ್ಟಿರ್ತಕ್ಕಂಥದ್ದು. ನಾವು ಬಂದ ತಕ್ಷಣ ಅಲ್ಲಿರ್ತಕ್ಕಂಥವ್ರು ಎಲ್ಲ ಓಡೋದ್ರು. ಇಲ್ಲಿ ಯಾವ ತರ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ನೀವು ನೋಡ್ಬೋದು, ಇಲ್ಲಿ ಮನೆಗಳನ್ನೇ ಕಟ್ಕೊಡಲಾಗಿದೆ. ಅಲ್ಲಿರ್ತಕ್ಕಂಥವ್ರು ಅಕ್ರಮ ಬಾಂಗ್ಲಾ ವಲಸಿಗರು. ಈಗ ನಾವು ಅಲ್ಲಿಗೆ ಹೋದ್ರೆ ಏನ್ ಮಾಡ್ತಾರೆ ಅವರು, ನಾಟಕಗಳನ್ನ ಶುರು ಮಾಡ್ತಾರೆ. ನಮಗೆ ಅಂದ್ರೆ ನಾವು ಎಂಟ್ರಿನೇ ಆಗಿಲ್ಲ. ನಾನು ಪೊಲೀಸಿಗೆ ಈಗ ಆಲ್ರೆಡಿ ಫೋನ್ ಮಾಡಿದ್ದೀನಿ, ಅವ್ರು ಬರ್ಲಿ ಅಂತ ಕಾಯ್ತಿದ್ದೀನಿ. ಇಲ್ಲೇನ್ ಕಾಣಿಸ್ತಾ ಇದೆ, ಈ ಮನೆ ಸಂಪೂರ್ಣವಾಗಿ ಅಕ್ರಮ ಬಾಂಗ್ಲಾ ವಲಸಿಗರು. ಈಗ ಅಲ್ಲಿ ನಮ್ಮ ಲೀಲಮ್ಮ ಅನ್ನೋರು ನಿಂತಿದ್ದಾರೆ. ಸ್ನೇಹಿತರೆ ಬನ್ನಿ, ನಾವು ಮನೆ ಹತ್ರಕ್ಕೆ ಹೋಗೋದು ಇಲ್ಲ, ನಾವು ಮನೆ ಹತ್ರಕ್ಕೂ ಹೋಗೋದಿಲ್ಲ, ನಾವು ದೂರದಿಂದನೇ ಇದೀವಿ. ಅಲ್ಲಿ ನಮ್ಮ ಒಬ್ರು ಲೀಲಮ್ಮ ಅಂತ ಇದ್ದಾರೆ, ನೀವು ಅವ್ರು ನೋಡ್ಬೋದು. ಬೇಕು ಅಂತ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಾವು ಹತ್ರಕ್ಕೂ ಹೋಗೋದಿಲ್ಲ, ನೀವು ದೂರದಿಂದನೇ ನೋಡ್ಬೋದು ಆ ಮನೇನ. ಈಗಾಗಲೇ ನಾವು ಬಂದ ತಕ್ಷಣ ಅದ್ರ ಮನೇಲಿ ಆ ಮನೇಲಿ ಇದ್ದಂಥ ಗಂಡು ಮಕ್ಳು ಓಡೋಗಿದ್ದಾರೆ, ನೀವು ಅಲ್ಲೇ ನೋಡ್ಬೋದು. ಅವ್ರು ಎಲ್ಲಿಯವರು ಕೇಳಿ. ಆಪ್ ಬಾಂಗ್ಲಾ ಸೆ ಕೈಸಾ ಆಯಾ?
ट्रेन से आया, ट्रेन में आया।
हाँ ठीक है, आप कितना आदमी है घर में?
हम हमारा हमारा husband.
Thank you. Kuch problem नहीं, आप ಆರಾಮ್ಸೆ ಖಾನಾ ಖಾಯಿಯೇ. ಸ್ನೇಹಿತರೆ, ಏನಾಗುತ್ತೆ, ಇವರು ಆ ನಾಟಕಗಳನ್ನ ಆರಂಭ ಮಾಡ್ತಾರೆ. ಇಲ್ಲಿರೋರು ಎಲ್ಲರೂ ಕೂಡ, ಅಂದ್ರೆ ಈ ಗ್ರಾಮದಲ್ಲಿ ನಾನು ಕೇಳ್ತಾ ಇರೋದು, ಈ ಊರಿನಲ್ಲಿ ಯಾರು ರಾಷ್ಟ್ರದ ಬಗ್ಗೆ ಚಿಂತೆ ಮಾಡೋರಿಲ್ವಾ? ಈ ಊರಿನಲ್ಲಿ ಇರುವಂತ ಅನೇಕ ಯುವಕರಲ್ಲಿ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಈ ವಿಚಾರದಲ್ಲಿ ನೀವೆಲ್ಲರೂ ಧ್ವನಿ ಎತ್ತಬೇಕು. ಬನ್ನಿ, ನಾನು ನಿಮಗೆ ಇನ್ನೊಬ್ರನ್ನ ತೋರಿಸ್ತೀನಿ. ಆಪ್ಕಾ ನಾಮ್ ಕ್ಯಾ ಹೈ?
हसन।
ಹಸಾನ್. ಆಪ್ ಕಿತ್ನಾ ಆದ್ಮಿ ಹೈ?
मैं एकला आ गया इधर, हमारा बीबी गांव है
हाँ, ಕೌನ್ ಸಾ ಗಾಂವ್ ಮೇ?
बांग्लादेश में।
बांग्लादेश में। आप कितना साल से इधर है?
दो तीन महीना हो गया,
दो तीन महीना हो गया। यहाँ का काम क्या करता है?
काम नहीं करता मैं।
अच्छा,
और घूमने के लिए आया मैं इधर, इधर
हाँ, पासपोर्ट किधर है आपका?
वो ब्लैक से आया।
पासपोर्ट नहीं, कैसा आया?
नहीं, ब्लैक है, ब्लैक।
हाँ, ब्लैक से आया, ब्लैक से आया ಅಂತ ಹೇಳ್ತಾರೆ.
हाँ,
ठीक है, आपका बांग्ला का आईडी कार्ड है कुछ?
नहीं,
आप तो आईडी कार्ड लेना है ना।
गांव भारत का कुछ नहीं है, बांग्ला का तो बांग्ला में।
भारत को, भारत का कुछ है, बांग्ला का कुछ है? बिना आईडी कार्ड आप कैसा आया? पैसा किसा दिया है क्या बॉर्डर पे?
हाँ, बटर में पैसा दस हजार।
कितना दिया? दस हजार दिया। कितना साल हुआ भारत को आके?
एक साल हुआ।
एक साल हुआ। काम क्या करता है?
वो कबाड़ा का काम करता है।
कबाड़ी मत, मतलब वो प्लास्टिक वो लेके आना, लेके आके कहाँ देता है?
वो गोदाम पे देता है।
ಗೋಡನ್ ಪೇ ದೇತಾ ಹೈ. ಇವರಿಗೆ ಈ ಮನೆಗೆ ಎಲ್ಲ ಮನೆಗಳಿಗೆ ಕರೆಂಟ್ ಇದೆ, ಎಲ್ಲ ಅತ್ಯ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಡ್ಲಾಗುತ್ತೆ, ನೀರಿನ ವ್ಯವಸ್ಥೆ ಮಾಡಿಕೊಡ್ಲಾಗುತ್ತೆ. ಕನ್ನಡಿಗರ ತೆರಿಗೆ ಹಣ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಆಹಾರವಾಗಿದೆ. ಇದ್ರ ಬಗ್ಗೆ ನಮ್ಮ ಡಾಕ್ಟರ್ ಜಿ ಮಾತಾಡ್ತಾರೆ. ಡಾಕ್ಟರ್ ಜಿ ಹೇಳಿ.
ಏನಾಗಿದೆ ಅಂದರೆ ಪ್ರತಿ ಒಂದು ಕಿಲೋಮೀಟ್ರಲ್ಲಿ ನೂರು ಜನ ಬಾಂಗ್ಲಾದೇಶಿ ಸಿಗ್ತಾ ಇದ್ದಾರೆ. ನಾವು ನೋಡಿ ಇವಾಗ ಬಂದು ಬಂದ ತಕ್ಷಣ ನೋಡಿದ ತಕ್ಷಣ ಓಡೋಗ್ಬಿಟ್ರು. ಇವ್ರದ್ದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ನಮ್ಮ ಫೋಟೋಸ್ ಎಲ್ಲ ಅವ್ರ ಹತ್ರ ಇದೆ. ನಾವೇನಾರು ಕಣ್ಣಿಗೆ ಕಾಣಿದ್ರೆ ಸಾಕು, ಇಮಿಡಿಯೇಟ್ಲಿ ಓಡೋಗ್ಬಿಡ್ತಾರೆ. ಇವರಿಗೆ ತಕ್ಷಣವಾಗಿ ಇವರಿಗೆ ನಾವು ಆ್ಯಕ್ಷನ್ ಮಾಡಲೇಬೇಕು. ಪ್ರತಿಯೊಬ್ಬರು ಹಿಂದೂಗಳು ಎಚ್ಚೆತ್ಕೊಂಡು ನಿಮ್ಮ ಅಕ್ಕಪಕ್ಕ ಎಲ್ಲಿದ್ದಾರೆ ನೋಡಿಬಿಟ್ಟು ಇವರಿಗೆ ತಳ್ಳಬೇಕು ನೀವು.
ನಮ್ಮ ಜೊತೆ ದಯಾನಂದ್ ಅವರು ಈ ಕಾರ್ಯಾಚರಣೆಯಲ್ಲಿ ನಮ್ಮ ಜೊತೆ ಯಾವಾಗ್ಲೂ ನಿಲ್ತಾ ಇರ್ತಕ್ಕಂಥ ದಯಾನಂದ್ ಜಿ ಅವರಿದ್ದಾರೆ. ಬನ್ನಿ, ಅವ್ರೇನ್ ಹೇಳ್ತಾರೆ ಕೇಳೋಣ.
ನಾವು ಈಗಾಗಲೇ ಮೂರ್ನಾಲ್ಕು ಕಾರ್ಯಾಚರಣೆ ಮಾಡಿದ್ದೀವಿ. ಸರ್ಕಾರಕ್ಕೂ ಗೊತ್ತಾಗಿದೆ ಬಾಂಗ್ಲಾದೇಶಿ ಇದ್ದಾರೆ ಅಂತ ಬಿಟ್ಟು ಇದುವರೆಗೂ ಯಾವುದೇ ಕ್ರಮನ ಕೈಗೊಂಡಿಲ್ಲ. ನಮಗೆ ಡೈಲಿ ಹತ್ತು ಹದಿನೈದು ಮೆಸೇಜ್ಗಳು, ಇಲ್ಲಿದ್ದಾರೆ ಬನ್ನಿ ಸರ್, ಇಲ್ಲಿದ್ದಾರೆ ಬನ್ನಿ ಸರ್, ಇಷ್ಟು ಜನ ಇದ್ದಾರೆ ಸರ್, ಅಷ್ಟು ಜನ ಇದ್ದಾರೆ ಅಂತ ನಮಗೆ ಮಾಹಿತಿ ಬರಬೇಕಾದ್ರೆ ಇದಕ್ಕೆ ಯಾಕೆ ಗೌರ್ಮೆಂಟಿಗೆ ಮಾಹಿತಿ ಇಲ್ವಾ?
ಯಾವ ರೀತಿ ಹೇಳ್ಕೊಡ್ಲಾಗಿದೆ ಇಲ್ಲಿ ಬಾಂಗ್ಲಾ ಪ್ರಜೆಗಳಿಗೆ ಈಗಾಗ್ಲೇ ಅಂತ ಅಂದ್ರೆ, ನಾವ್ ಇಲ್ಲಿಗೆ ಬಂದ ತಕ್ಷಣ ಸುಸ್ತಾದರಂಗ್ ಬಿದೋಗಿ ಅಳುವ ನಾಟಕ ಮಾಡಿ, ಮಕ್ಕಳಿಗೆ ಹೇಳ್ಕೊಡಿ, ಕೂಗಾಡ್ಲಿಕ್ಕೆ ಶುರು ಮಾಡಿ, ಅರ್ಚಾಡ್ಲಿಕ್ಕೆ ಶುರು ಮಾಡಿ, ನೀವು ಅಳೋದಕ್ಕೆ ಶುರು ಮಾಡಿ ಅಂತ. ಸ್ನೇಹಿತರೆ, ನಾವು ಇಲ್ಲಿ ಬಂದ ತಕ್ಷಣ ಇಲ್ಲಿ ಕೆಲಸ ಮಾಡ್ತಾ ಇದ್ರು, ನಿಮಗೆ ತೋರ್ಸೋಣ ಅಂತ ಅಂದ ತಕ್ಷಣ ನೋಡಿ ನಾನು ಸಾರ್ವಜನಿಕ ಸ್ಥಳದಲ್ಲಿದ್ದೀನಿ, ಎಂಟ್ರಿ ಆಗಿಲ್ಲ. ರಘು, ನೀವು ಆ ಕಡೆ ತೋರಿಸಿ ರಘು ಅವರೇ. ಈಗೇನ್ ನಮ್ಮ ರಘು ಅವ್ರು ತೋರಿಸ್ತಿದ್ದಾರೆ, ಇಲ್ಲಿ ಇರ್ತಕ್ಕಂಥ ಏಳು ಜನ ಕೆಲಸ ಮಾಡ್ತಾ ಇದ್ರು, ಎಲ್ರು ಓಡೋಗಿದ್ದಾರೆ ಸ್ನೇಹಿತರೆ. ನೋಡಿ, ಅವರಿಗೆ ಕರೆಂಟ್ ಕೊಡ್ಲಾಗಿದೆ ಕಂಬದಿಂದ. ನೀವಲ್ಲಿ ಜೂಮ್ ಮಾಡಿ ರಘು ಅವರೇ, ಆ ಕರೆಂಟ್ ಕೊಡ್ಲಾಗಿದೆ ಆ ಮನೆಗೆ. ಸ್ನೇಹಿತರೆ, ನೀವು ನೋಡ್ಬೋದು, ಇದು gas godown, H P gas godown ಇದು. ಇಲ್ಲೇ ಅನೇಕರು ಎಲ್ಲರೂ ಕೂಡ ನಮ್ಮವರು ಕೆಲಸ ಮಾಡ್ತಾರೆ. ಕೆಂಪಾಪುರ ಸ್ನೇಹಿತರೆ, ಇಲ್ಲಿ ಅಡ್ರೆಸ್ ಕಾಣುತ್ತೆ ನೋಡಿ, ಕೆಂಪಾಪುರ ಕಸಘಟ್ಟಪುರ ರಸ್ತೆ, ಕೆಂಪಾಪುರ ಚಿಕ್ಕಬಾಣಾವರದ ಹತ್ರ ಇದು ಬರುತ್ತೆ. ಇಲ್ಲೇ ಗ್ಯಾಸ್ ಗೋಡನ್ ಇದೆ, ಇಲ್ಲೇ ಗ್ಯಾಸ್ ಗೋಡನ್ ಕೆಲಸ ಆಗುತ್ತೆ. ಪಕ್ಕದಲ್ಲೇ ಬೆಂಕಿ ಹಾಕೊಳ್ಳಾಗಿದೆ. ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಸ್ನೇಹಿತರೆ ಬನ್ನಿ, ನಾನು ಇನ್ನು ಮುಂದೆ ತೋರಿಸ್ತೀನಿ. ಈ ಫ್ಯಾಕ್ಟ್ರಿ ನಿಮ್ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ, ಇದು ಪೂರ್ತಿ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ. ಇಲ್ಲೇನಾಗುತ್ತೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಗಾಡಿ ಆಗಿರ್ಬೋದು, ನಾವು ಇಲ್ಲಿಗೆ ಬಂದ ತಕ್ಷಣ ಅನೇಕರು ಓಡೋದ್ರು, ಯಾರ್ಯಾರು ಸ್ಥಳೀಯರು ಅವ್ರು ಮಾತ್ರ ಉಳ್ಕೊಂಡಿದ್ದಾರೆ. ಅಕ್ರಮ ಬಾಂಗ್ಲಾ ವಲಸಿಗರೆಲ್ಲ ಓಡೋಗಿದ್ದಾರೆ. ಇಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಕೆಲಸ ಮಾಡ್ತಾರೆ. ಮತ್ತೆ ಇಲ್ಲಿ ಸ್ಥಳೀಯವಾಗಿ ಕೆಂಪಾಪುರದ ಪೂರ್ತಿ ಅವರಿಗೆ ಶೆಡ್ ಹಾಕೊಡ್ಲಾಗಿದೆ. ಆ ಶೆಡ್ ಮುಖಾಂತರ ಅವರಿಗೆ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ಅಲ್ಲಿರೋದಕ್ಕೆ ನೆಲೆ ಕೊಟ್ಟು ಅವರನ್ನ ಇಡೀ ಬೆಂಗಳೂರಿನಲ್ಲಿ ಕಸ ಹಾಕೋ ಬರಕ್ ಕಳಿಸ್ತಾರೆ. ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಶೆಡ್ ಹಾಕೊಂಡು ಕಸ ಹಾಕೊಂಡು ಪ್ಲಾಸ್ಟಿಕ್ ಏನು ಸ್ಕ್ರ್ಯಾಪ್ ಅಂತ ಹೇಳ್ತಾರೆ, ಆ ಸ್ಕ್ರ್ಯಾಪ್ ನ ಹಾಕೋ ಬಂದು ಈ ಫ್ಯಾಕ್ಟ್ರಿಯಲ್ಲಿ ಹಾಕ್ಲಾಗುತ್ತೆ. ಸತೀಶ್ ಅಣ್ಣನು ಕೂಡ ಇಲ್ಲಿಯ ಲೋಕಲ್ ಗ್ರಾಮಸ್ಥರು, ಇಲ್ಲಿ ಇಷ್ಟು ಜನ ಬಾಂಗ್ಲಾ ವಲಸಿಗರಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಿ?
ಸರ್, ನಮ್ಗೆ ಅವತ್ತಿಂದನೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ.
ಹಾ,
ಇಲ್ಲಿ ಕಡಿಮೆ ಅಂತ ಅಂದ್ರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಇದ್ದಾರೆ.
ಓಕೆ.
ಆಯ್ತಾ? ನಾವು ಪೊಲೀಸ್
ಯಾಕೆ ಸರ್ ಪೊಲೀಸ್ನವರಿಗೆ ಇಲ್ಲಿ ಮಾಹಿತಿ ಇಲ್ವಾ ಸರ್?
ಪೊಲೀಸ್ ಅವ್ರಿಗೆ ಇದೆ, ಆದ್ರೆ ಅವ್ರು ಯಾರು ಯಾವ್ದು ಆಕ್ಷನ್ ತಗೊಳ್ಳೋದಿಲ್ಲ.
ಹಾ
ನಾವು ಮಾತಾಡಿದ್ರು ಪೊಲೀಸ್ ಅವ್ರು ಬರ್ತಾರೆ, ನಮ್ಮನ್ನ ಎದುರಿಸ್ತಾರೆ.
ಸರ್, ನಿಮ್ಮ ಹೆಸರು?
ಸರ್ ಶಿವಲಿಂಗ ಅಂತೇಳಿ,
ಶಿವಲಿಂಗ ಅಂತೇಳಿ. ನಿಮ್ದು ಯಾವ ಊರು?
ಕೆಂಪಾಪುರ, ಇದೇ ಊರ.
ಇದೇ ಊರು?
ಬಾಂಗ್ಲಾದವರು ಎಲ್ಲ ಶೆಡ್ಗಳು ಹಾಕ್ಬಿಟ್ಟಿದ್ದಾರೆ.
ಅಲ್ಲಿ ಸ್ಮೆಲ್ಲು ಏನೇನ್ ತತ್ತವ್ರೋ ಏನೋ ಗೊತ್ತಿಲ್ಲ.
ಹಾ
ಅಕ್ಕಪಕ್ಕ ಯಾವ್ದೋ ಜನ ಓಡಾಕತ್ತಾ ಇಲ್ಲ, ಎಲ್ಲ ಫುಲ್ ಪ್ಲಾಸ್ಟಿಕ್ಕು ಕಸ.
ಹಾ ಪೊಲೀಸ್ನವ್ರಿಗೆ ನೀವು ಮಾಹಿತಿ ತಿಳಿಸ್ಲಿಲ್ವಾ?
ಸರ್ ಪೊಲೀಸವ್ರು ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾರೆ ಅಷ್ಟೇನೆ.
ಓಕೆ.
ಅದ್ರ ಬಗ್ಗೆ ಅವ್ರೇನು ತಲೆ ಕೆಡ್ಸ್ಕೊಂಡಿಲ್ಲ.
ಹಾ
ದಯವಿಟ್ಟು ಅದನ್ನ ಶೆಡ್ಗಳನ್ನ ಅದನ್ನ ಎತ್ತಿ ಆ ಕಚಡ ಪಚಡ ಎಲ್ಲ ತಂದೆಲ್ಲ ತುಂಬ್ತಾರೆ. ಇಡೀ ನಮ್ಮ ಕರ್ನಾಟಕದೆಲ್ಲ ತಗೊಂಬಂದು ತುಂಬ್ತಾವ್ರಲ್ಲಿ ವಾಸನೆ.
ಓಕೆ.
ನಾನು ಓನರ್ಗೆ ಹೇಳ್ದೆ, ಲ್ಯಾಂಡ್ ಓನರ್ಗೆ ಹೇಳ್ದೆ, ಹೇಳಿದ್ಕೆ ಕಂಪ್ಲೇಂಟ್ ಕೊಡ್ರಿ ನನ್ನ ಮ್ಯಾಗೆ ಅಂತೇಳಿ ಲ್ಯಾಂಡ್ ಓನರೇ ಹೇಳ್ದ.
ಹಾ
ಅವ್ರಿಗೇನೋ ಬಾಡಿಗೆ ಬೇಕಷ್ಟೇ. ಹಾಂ
ನಿಮ್ ಪ್ರಕಾರ ಈ ಕೆಂಪಾಪುರದಲ್ಲಿ ಎಷ್ಟು ಬಾಂಗ್ಲಾ ನಿವಾಸಿಗಳಿರ್ಬೋದು?
ಸರ್, ಸುಮಾರು ಜನ ಸರ್ ಇಲ್ಲ ಅವ್ರೆ, ನಲ್ವತ್ತು ಜನ ಮೇಲೆ ಅವ್ರೆ
ಅವರಿಗೆ ಕರೆಂಟ್ ಇದೆ, ಅವರಿಗೆ ನೀರಿನ ವ್ಯವಸ್ಥೆ ಇದೆ, ಮನೆ.
ಸರ್. ಎಲ್ಲ ಮಾಡ್ಕೊಡ್ತಾರೆ. ನೈಟ್ ನೈಟಲ್ಲಿ ಕರೆಂಟು ಕೊಡ್ತಾರೆ, ನೀರು ಕೊಡ್ತಾರೆ. ಇವಾಗ ಅವ್ರಿಗೆ ಕರೆಂಟ್ ಇಲ್ಲ, ಕಂಬಕ್ಕೆ ಎತ್ತಾರೆ, ಲೈನ್ ತಗ್ಲಾಕ್ತಾರೆ ನೈಟ್ ನೈಟೇನೆ.
ಹಾ ಹಾ
ಮೊಬೈಲು ಬ್ಯಾಟ್ರಿ ಚಾರ್ಜಿಂಗ್ ಬ್ಯಾಟ್ರಿ ಎಲ್ಲ ಚಾರ್ಜ್ ಮಾಡ್ಕೊಂತಾರೆ ಆರಾಮಾಗಿ ಅವ್ರಂಗೆ.
ಹಾ ನೀವು ಕರೆಂಟ್ ಬಿಲ್ ಕಟ್ತೀರಾ?
ಹ್ಞೂ ಸರ್, ನಾವು ಕಟ್ತೀವಿ,
ಅವ್ರು ಕಟ್ತಾರಾ?
ಕಟ್ಟಲ್ಲ.
ಅವ್ರು ಕಟ್ಟಲ್ಲ.
ಕನ್ನಡಿಗರಾಗಿ ನೀವು ಕರೆಂಟ್ ಬಿಲ್ ಕಟ್ತೀರಾ?
ಹಾಂ,
ಅಕ್ರಮವಾಗಿ ಬಾಂಗ್ಲಾ ವಲಸಿಗರು ಕರೆಂಟ್ ಬಿಲ್ ಕಟ್ಟಲ್ಲ.
ನಮ್ಮ ಮಕ್ಳಿಗೆ ಬರ್ಬೇಕಾಗಿದ್ದು ಸವಲತ್ತುಗಳು, ನಮಗ್
ಹಾ
ಎಲ್ಲ ಅವ್ರಿಗೆ ಹೋಗ್ತಾ ಇದೆ.
ಸಿಗ್ಬೇಕಾಗಿದ್ದ ಸವಲತ್ತುಗಳು ಬಾಂಗ್ಲಾದೇಶದವ್ರಿಗೆ ತಿನ್ಸಿ ಅವ್ರನ್ನ ಬೆಳೆಸ್ತವ್ರೆ ಇಲ್ಲಿ.
ಹಾ
ಸುಮಾರು ಲಾರಿಗಳು ಬರ್ತವೆ, ಆ ಏನ ತುಂಬ್ಕೊಂಡು ಹೋಗ್ತಾರೆ, ದಾರಿ ಉದ್ದಕ್ಕೂ ಉಯ್ಕೊಂಡು ಹೋಗ್ತಾರೆ.
ಹಾ
ಇವರು ರಾತ್ರಿ ಹನ್ನೊಂದು ಗಂಟೆ ಮೇಲೆ ಲೋಡ್ ಲೋಡೆ ಬರ್ತದೆ, ಲೋಡ್ ಲೋಡೆ ಹೋಗ್ತದೆ, ಕಚಡ ಎಲ್ಲ ತತ್ತಾರೆ, ಉಯ್ತಾರೆ.
ಸ್ಟಾರ್ಟ್ ಆಗುತ್ತೆ. ಹಾ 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 ಓಕೆ
ಇಲ್ಲಿ ಸ್ಮೆಲ್ಗಳು ನಾವ್ ಇರಕ್ ಆಗ್ತಾ ಇಲ್ಲ.
ಓಕೆ.
ಭಾರಿ ನಮ್ಗೆ ಇಲ್ಲಿ ಸ್ಮೆಲ್ಲು ಸರ್. ಇಲ್ಲಿ ಡೇ ಟೈಮಲ್ಲಿ ಒಬ್ಬೊಬ್ರು ಬರಕ್ ಭಯ ಆಗುತ್ತೆ ಸರ್ ನಮ್ಗೆ. ಅವರು ಏನ್ ಬೇಕಾದ್ರೂ ಮಾಡಕ್ ಹೋಸ್ತಾರಲ್ಲ ಅವರು ಬಾಂಗ್ಲಾದೇಶದವರು.
ಸ್ಥಳೀಯರ ಮನಸ್ಸಿನಲ್ಲಿ ತುಂಬಾ ಭಯದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ನಾಳೆ ಅವ್ರು ಬಂದು ಕಾರ್ಯಾಚರಣೆ ಮಾಡಿ ಮುಗಿಸ್ಲಿ. ಇನ್ನೊಂದು ವಾರ ಬಿಟ್ಟು ಮತ್ತೆ ನಾವು ಬರೋಣ. ಆ ಮಾಡಿಲ್ಲ ಅಂದ್ರೆ ಅಷ್ಟೇ ಅಲ್ವಾ? ಮಾಡಿಲ್ಲ ಅಂದ್ರೆ ನಾವು ಬರೋಣ ಒಂದು ವಾರ ಬಿಟ್ಟು. ಒಂದು ಈಗ ನಾವು ಅವ್ರಿಗೆ ಒಪ್ಪಿಸ್ಬಿಟ್ಟು ನಾಲ್ಕು ಜನರನ್ನ ಕಂಪ್ಲೇಂಟ್ ಕೊಟ್ಟು ಹೋಗೋ ಕೆಲಸ ನಮ್ದು. ಎಲ್ಲಿ ಇಲ್ಲಿ ಸ್ಥಳೀಯರು ಅವರಲ್ಲ. ಅಣ್ಣ ಬನ್ನಿ ಇಲ್ಲಿ ನೋಡಿ. ಈಗ ಪೊಲೀಸ್ನವ್ರಿಗೆ ಎಷ್ಟು ಜನ ನಮ್ಮ ಹತ್ರ ಈಗ ನಮ್ಗೆ ಇಲ್ಲಿ ಸಿಕ್ಕಿದರೋ ಬಾಂಗ್ಲಾಗಳು ಅವ್ರನ್ನ ಕೊಡ್ತೀವಿ, ಬಾಂಗ್ಲಾ ನಿವಾಸಿಗಳನ್ನ.
ಹಾ
ಅವ್ರಿಗೆ ಹೇಳ್ತೀವಿ ಇಡೀ ಏರಿಯಾ ಖಾಲಿ ಮಾಡಿಸ್ಬೇಕು ಅಂತ.
ಹಾ
ಅಕಸ್ಮಾತ್ ಅವ್ರು ಖಾಲಿ ಮಾಡಿಸಿಲ್ಲ ಅಂದ್ರೆ ಇನ್ನು ಹತ್ತು ದಿವಸದಲ್ಲಿ ಮತ್ತೆ ಬರ್ತೀನಿ.
ಹಾ
ಬ ಇನ್ನು ಹತ್ತು ದಿವಸದಲ್ಲಿ ಬಂದು ಮತ್ತೆ ನಾನು ನಿಮ್ಮ ಜೊತೆನೆ ಸೇರ್ಕೊಂಡು ಎಲ್ಲರನ್ನೂ ಖಾಲಿ ಮಾಡಿಸೋ ಜವಾಬ್ದಾರಿ ನಮ್ದು.
ಸರ್, ನಮ್ಮ ಕಣ್ಣಿಗೆ ಯಾರೇ ಕಾಣಿಸ್ಲಿ ನಾವು ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ.
ಹಾ.
ಅಲ್ಲ ಸಂತೋಷ್
ನೋಡಿ ಸ್ನೇಹಿತರೆ, ಇವ್ರು ಎಷ್ಟು ಜನ ಬಾಂಗ್ಲಾದೇಶದಲ್ಲಿ ಇದ್ದಾರೋ ಇವ್ರು ತೊಲಗಲೇಬೇಕು. ಇವ್ರು ತೊಲಗಿಲ್ಲ ಅಂದ್ರೆ ಮತ್ತೆ ನಾವು ಹತ್ತು ದಿವಸ ಆದ್ಮೇಲೆ ಇದೇ ಇದೇ ಪ್ಲೇಸಲ್ಲಿ ಬಂದ್ಬಿಟ್ಟು ನಾವೇ ಇವ್ರಿಗೆ ತೊಲಗಿಸ್ತೇವೆ.
ಗೋಪಿ.
ಪೊಲೀಸರು ನೋಡಿ ಇಷ್ಟು ದಿವಸ ಬಿಟ್ಬಿಟ್ಟಿದಾರ, ಇವಾಗ ಬಂದ್ಬಿಟ್ಟು ನಾವು ತೊಲಗಿಸ್ತೇವೆ ಬಿಡ್ರಿ ತೊಲಗಿಸ್ತೇವೆ ಬಿಡ್ರಿ ಅಂದ್ರೆ ಪೊಲೀಸರು ಮಾಡಿದ್ರೆ ನಾವು ಬರ್ತಾ ಇದೀವ ಇಲ್ಲಿಗೆ?